ಮಂಡ್ಯಕ್ಕೂ ನನಗೂ ಆತ್ಮೀಯ ಸಂಬಂಧವಿದೆ. ಮಹಾಗುರು ಪರಂಪರೆಯನ್ನ ಹೊಂದಿರುವವರು ಚುಂಚನಗಿರಿ ಸ್ವಾಮೀಜಿಯವರು. ಇದು ನನಗೆ ದೊಡ್ಡ ಸ್ಫೂರ್ತಿ. ಮಂಡ್ಯ ಪ್ರತಿಭೆಯ ಆಗರ. ಗೋವಿನ ಹಾಡು ಬರೆದ ಕವಿ ಮಂಡ್ಯ ಜಿಲ್ಲೆಯವರು. ಮಂಡ್ಯ ಜಿಲ್ಲೆಯ ಪರಂಪರೆಯೇ ಸಮೃದ್ಧವಾದುದು ಅಂತ ವಿಶ್ರಾಂತ ಅಪರ ಮುಖ್ಯ ಕಾರ್ಯದರ್ಶಿ ಚಿರಂಜೀವ್ ಸಿಂಗ್ ಅಭಿಪ್ರಾಯಪಟ್ಟರು. ನಗರದ ರೈತ ಸಭಾಂಗಣದಲ್ಲಿ ಟಿ ತಿಮ್ಮೇಗೌಡ ಪ್ರತಿಷ್ಠಾನದ ವತಿಯಿಂದ ನಡೆದ ಮಂಗಲ ಟಿ ತಿಮ್ಮೇಗೌಡ ಪ್ರತಿಷ್ಠಾನದ ಉದ್ಘಾಟನೆ, ಟಿ ತಿಮ್ಮೇಗೌಡ ಜನಮುಖಿ ಆಡಳಿತ ಪ್ರಶಸ್ತಿ, ಶ್ರೀಮತಿ ಲಿಂಗಮ್ಮ ದೊಡ್ಡಿ ತಿಮ್ಮೇಗೌಡ ಕೃಷಿಕ ಪ್ರಶಸ್ತಿ ಹಾಗೂ ಎಂಆರ್ ಶಶಿಕಲಾ ಟಿ ತಿಮ್ಮೇಗೌಡ ವಿದ್ಯಾರ್ಥಿ ಪುರಸ್ಕಾರ ಪ್ರದಾನ ಸಮಾರಂಭ ಉದ್ಘಾಟಿಸಿ ಅವರು ಮಾತನಾಡಿದರು. ಸ್ವಾಮೀಜಿಯವರ ನಾಥ ಪರಂಪರೆಯ ಮೂಲ ಪಶ್ಚಿಮ ಪಂಜಾಬ್. ಅದರ ಗುರು ಗೋರಖ್ನಾಥ್ ಅವರು ಶಂಕರರ ಅವತಾರ. ಅವರದು ಮಾನವೀಯತೆಯ ಸಂದೇಶ. ಲಿಂಗ, ಜಾತಿ, ವರ್ಣವನ್ನ ಮೀರಿತು. ಹಾಗಾಗಿ ಜಿಲ್ಲೆಯ ಬಗ್ಗೆ ಅಭಿಮಾನ ಎಂದರು. ಈ ನೆಲದ ಸಮೃದ್ಧ ಪರಂಪರೆಯಿಂದ ತಿಮ್ಮೇಗೌಡರಿಗೆ ಮತ್ತು ಇಲ್ಲಿನ ಪ್ರತಿಭಾವಂತರಿಗೆ ಆ ಆಯಸ್ಸು ಈ ಮಣ್ಣಿನಿಂದ, ಜಿಲ್ಲೆಯಿಂದ ಲಭಿಸಿದೆ. ಅದರಿಂದ ಈ ಭೂಮಿಗೆ, ನೆಲಕ್ಕೆ, ಜನಕ್ಕೆ ವಾಪಸ್ ಕೊಡುವ ಭಾವನೆಯಿಂದ ಪ್ರತಿಷ್ಠಾನ ಸ್ಥಾಪನೆಯಾಗಿದೆ. ಅವರ ಜೀವನಕ್ಕೆ ಸಿಕ್ಕಿದ ಯಶಸ್ಸು ಈ ಪ್ರತಿಷ್ಠಾನಕ್ಕೂ ಯಶಸ್ಸು ಸಿಗಲಿ ಅಂತ ಆಶಿಸಿದರು.
ಮುಂದೆ ಅವರು ಇದನ್ನು ಹೇಗೆ ನಡೆಸ್ತಾರೆ ಅದು ಬಹುಶಃ ಅವರು ಇದರ ಕಲ್ಪನೆ ಮತ್ತು ಯೋಚನೆ ಮಾಡಿದ್ದಾರೆ. ಆ, ಶಿಕ್ಷಣದ ಕ್ಷೇತ್ರದಲ್ಲಿ ಈಗ ಮಂಡ್ಯ ಬಹಳ ಮುಂದೆ ಬಂದಿದೆ ಅಂತ ನಾನು ಭಾವಿಸುತ್ತೇನೆ. ಅದರಲ್ಲಿ ಶ್ರೀಮಠದ ಪಾತ್ರ ಬಹಳ ಮಹತ್ವದ ಪಾತ್ರ. ಸೊ ಆ ಕ್ಷೇತ್ರ ಇದೆ. ಡಾಕ್ಟರ್ ಸಾಹೇಬರು ಒಂದು ಟ್ರಸ್ಟಿ ಆಗಿದ್ದಾರೆ ಈ ಪ್ರತಿಷ್ಠಾನದ್ದು. ಸೊ ಆರೋಗ್ಯ ಮತ್ತು ಶಿಕ್ಷಣ ಈ ಎರಡು ವಲಯದಲ್ಲಿ ಈ ಪ್ರತಿಷ್ಠಾನದಿಂದ ಕೆಲಸ ಆದರೆ ಅದು ಬಹಳ ಸಂತೋಷದ ವಿಷಯ. ತಿಮ್ಮೇಗೌಡರಿಗೆ ನಾವು ಎಲ್ಲ ಅವರ ಅಮ್ಮನೇ ಕರಿತೇವೆ, ಸ್ಕಾರ್ಲೆಟ್ ಎಪ್ಸ್ಟೈನ್. ಬಹುಶಃ ತಮಗೆ ಅವರ ಪರಿಚಯ ಇದೆ, ವಿಶೇಷವಾಗಿ ಮಂಗಳ ಗ್ರಾಮದವರ ಜನಕ್ಕೆ ಅಥವಾ ಮಂಗಳ ಕೆಂಪಮ್ಮ. ಇವರಿಗೆ ಸ್ಫೂರ್ತಿ ಮಂಗಳ ಕೆಂಪಮ್ಮ ಅವ್ರದ್ದು. ಮಂಗಳ ಕೆಂಪಮ್ಮ ಅವರ ಕೊನೆಯ ಭೇಟಿ ಮಂಡ್ಯ ಜಿಲ್ಲೆಗೆ ಭೇಟಿಯಾಗಿದ್ದಾಗ ಅವರು ಹೇಳ್ತಾ ಇದ್ರು, ಮಂಡ್ಯದಿಂದ ಅವರಿಗೆ ಇದ್ರ ಬಗ್ಗೆ ಬಹಳ ಯೋಚನೆ ಇತ್ತು. ಮಂಡ್ಯದ ಜನ ವಲಸೆಯಾಗಿ ಬೆಂಗಳೂರಿಗೆ ಹೋಗಿ ಅಲ್ಲಿ ಸ್ಲಮ್ಸ್ನಲ್ಲಿ ಇರೋದು ಅಥವಾ ಬಹಳ ಲೋ ಪೇಯಿಂಗ್, ಬಹಳ ಕಡಿಮೆ ಆದಾಯದ ಕೆಲಸವನ್ನ ಮಾಡ್ತಾರೆ, ಸೆಕ್ಯೂರಿಟಿ ಗಾರ್ಡ್ ಆಗಿ ಅಥವಾ ಆ ಥರ ಡ್ರೈವರ್ ಆಗಿ. ಇಲ್ಲೇ ಏನಾದರೂ ಮಾಡಬೇಕು, ಇಲ್ಲಿಂದ ಜನ ಮಂಡ್ಯನ ಬಿಟ್ಟು ಬೇರೆ ಕಡೆ ಹೋಗೋದು ಅವಶ್ಯಕತೆ ಆಗಬಾರ್ದು ಅಂತ ಅವರ ಯೋಚನೆ ಇತ್ತು. ಬಹುಶಃ ಶಂಕರ ತಿಮ್ಮೇಗೌಡರು ಅದೇ ದಿಕ್ಕಿನಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿ ಜನಕ್ಕೆ, ಲೋಕಲ್ ಜನಕ್ಕೆ ಹೇಗೆ ಎಂಪ್ಲಾಯ್ಮೆಂಟ್ ಕೊಡೋದು, ಉದ್ಯಮ ಕೊಡೋದು,
ಕೃಷಿಕ ಪ್ರಶಸ್ತಿಯನ್ನ ಮಳವಳ್ಳಿ ತಾಲೂಕಿನ ಪ್ರಗತಿಪರ ರೈತ ಎಂಎನ್ ಮಹೇಶ್ ಕುಮಾರ್ ಅವರಿಗೆ ಶ್ರೀಮತಿ ಲಿಂಗಮ್ಮ ದೊಡ್ಡಿ ತಿಮ್ಮೇಗೌಡ ಕೃಷಿಕ ಪ್ರಶಸ್ತಿ, ಟಿ ತಿಮ್ಮೇಗೌಡ ಜನಮುಖಿ ಆಡಳಿತ ಪ್ರಶಸ್ತಿಯನ್ನ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಕಾರ್ಯದರ್ಶಿ ಆರ್ ಲತಾ ಅವರಿಗೆ ಇಪ್ಪತ್ತೈದು ಸಾವಿರ ನಗದು ಪ್ರಶಸ್ತಿ ಫಲಕದೊಂದಿಗೆ ಸನ್ಮಾನಿಸಲಾಯಿತು. ವಿದ್ಯಾರ್ಥಿ ಪುರಸ್ಕಾರವನ್ನು ಮಂಗಲ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎಚ್ಎಂ ಅನುಷಾ, ಸರ್ಕಾರಿ ಪ್ರೌಢಶಾಲೆಯ ಪ್ರಮೋದಿನಿ ಅವರಿಗೆ ಕಣ್ವ ಡಯಾಗ್ನೋಸ್ಟಿಕ್ ಸೆಂಟರ್ ಮಾಲೀಕ ಡಾಕ್ಟರ್ ಎಚ್ಎಂ ವೆಂಕಟಪ್ಪ ಪ್ರದಾನ ಮಾಡಿದರು.
ದೃಷ್ಟಾಂತವನ್ನು ಇಟ್ಕೊಂಡು ಆ ದೃಷ್ಟಿಯಿಂದ ಇವತ್ತು ಮಂಡ್ಯದಲ್ಲಿ ಅವರ ಹೆಸರಿನಲ್ಲಿ ಟಿ ತಿಮ್ಮೇಗೌಡ ಪ್ರತಿಷ್ಠಾನ ಪ್ರಾರಂಭ ಮಾಡಬೇಕು, ಅನುಷ್ಠಾನಗೊಳಿಸಬೇಕು ಅಂತಕ್ಕಂಥ ಅವರ ಆಸೆ ಇವತ್ತು ನೆರವೇರ್ತಾ ಇದೆ. ಆ ಅವರ ಸಂತೋಷದಲ್ಲಿ ನಾವು ಇಡೀ ಮಂಡ್ಯ ಜಿಲ್ಲೆಯ ಜನ ಇವತ್ತು ಭಾಗಿಗಳಾಗಿದ್ದೇವೆ. ಶ್ರೀ ಟಿ ತಿಮ್ಮೇಗೌಡರು ಅಧಿಕಾರಿಗಳಾಗಿ, ಸಾಹಿತಿಗಳಾಗಿ, ಮಾನವತಾವಾದಿಗಳಾಗಿ, ಸಹೃದಯಗಳಾಗಿ ಹಲವಾರು ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದ ತೊಡಗಿಸ್ಕೊಂಡಿರ್ತಕ್ಕಂಥವರು. ಬಹುಶಃ ಮಂಡ್ಯ ಜಿಲ್ಲೆ ಕಂಡಂಥ ಅತ್ಯಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಾಗಿ ನಿವೃತ್ತಿಯ ನಂತರವೂ ಕೂಡ ಮಂಡ್ಯ ಜಿಲ್ಲೆಯ ಬಗ್ಗೆ ಅವರಿಗಿರ್ತಕ್ಕಂಥ ತುಡಿತ, ಅವ್ರಿಗಿರ್ತಕ್ಕಂಥ ಮಿಡಿತ ಬಹುಶಃ ನಮ್ಮ ಮಂಡ್ಯ ಜಿಲ್ಲೆಯ ಸೌಭಾಗ್ಯ ಅಂತೇಳಿ ನಾವರು ಭಾವಿಸ್ಕೊಳ್ತೇವೆ. ನಮ್ಮ ನೇಗಿಲಯೋಗಿ ಸಮಾಜ ಸೇವಾ ಟ್ರಸ್ಟ್ನಿಂದ ಒಂದು ಮುನ್ನಡೆ ಮಂಡ್ಯ ಅಂತಕ್ಕಂಥ ಒಂದು ಗುಂಪನ್ನು ಮಾಡಿ ಅದರಲ್ಲಿ I A S officer, I P S officer, I R officer, I R ಎಸ್ನವರು, ಸಾಹಿತಿಗಳು.
ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದ ಆದಿಚುಂಚನಗಿರಿ ಪೀಠಾಧ್ಯಕ್ಷ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ವಹಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನ ಟ್ರಸ್ಟ್ ಅಧ್ಯಕ್ಷ ಎಸಿ ರಮೇಶ್ ವಹಿಸಿದ್ರು. ಸಮಾರಂಭಕ್ಕೂ ಮುನ್ನ ಕುವೆಂಪು ಮತ್ತು ಕೆವಿ ಶಂಕರೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ನಂತರ ಗಣ್ಯರನ್ನ ಮಂಗಳವಾದ್ಯದೊಂದಿಗೆ ವೇದಿಕೆಗೆ ಕರೆತರಲಾಯಿತು. ಸಮಾರಂಭದಲ್ಲಿ ಆದಿಚುಂಚನಗಿರಿ ಟ್ರಸ್ಟ್ ಕಾರ್ಯದರ್ಶಿ ಶ್ರೀ ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ನಿವೃತ್ತ ಐಎಎಸ್ ಅಧಿಕಾರಿ T Thimmegowda, M R Shashikala, T Thimmegowda, ಹಿರಿಯ ನಿವೃತ್ತ ಐಪಿಎಸ್ ಅಧಿಕಾರಿ ಮುನಿಯಪ್ಪ, ಪ್ರತಿಷ್ಠಾನದ ಕಾರ್ಯದರ್ಶಿ ಕಿಲಾರ ಕೃಷ್ಣೇಗೌಡ, ದೇವರಾಜು, ಅರುಣ್ ಕುಮಾರ್, ಕೆಜೆ ಸುರೇಶ್ ಕಿಲಾರ, ಟಿ ಶಂಕರೇಗೌಡ, ಲಂಕೇಶ್ ಮಂಗಲ, ಕಾರಸವಾಡಿ ಮಹದೇವು ಉಪಸ್ಥಿತರಿದ್ದರು.